ಹಲೋ ಎಲ್ಲರಿಗೂ ನಮಸ್ತೆ, welcome to my class. ನನ್ನ ಹೆಸರು BELAKU HARISH ಅಂತ. ಇವತ್ತಿನ ಈ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ H S T R ಮತ್ತು G P S T R ಮತ್ತು P S T ಶಿಕ್ಷಕರ ನೇಮಕಾತಿಯನ್ನು ಇನ್ನೇನು ಅತಿ ಶೀಘ್ರದಲ್ಲೇ ನೇಮಕಾತಿ ಅಧಿಸೂಚನೆ ಹೊರಬೀಳಲಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆಯಲ್ಲಿ ಸೈಕಾಲಜಿ ಅನ್ನೋದು ತುಂಬ ಮುಖ್ಯವಾಗಿರ್ತಕ್ಕಂಥ ಒಂದು ವಿಷಯ ಆಗಿರುತ್ತೆ. ಸೈಕಾಲಜಿ ಮತ್ತು ಪೆಡಗಾಗಿ ಈ ವಿಷಯಗಳ ಬಗ್ಗೆ ನಾನು ಒಂದಷ್ಟು ಮಾಹಿತಿಯನ್ನು ಈ ಒಂದು ತರಗತಿನಲ್ಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಈ ಒಂದು ತರಗತಿಯನ್ನು ತಿಳಿಸ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಒಂದು ಕೋಟ್ ಮೂಲಕ ಪ್ರಾರಂಭ ಮಾಡೋಣ. ಆ quote, I cannot teach anybody anything, I can only make them think ಅಂತಿದೆ. ಸೊ ಇದು ಗ್ರೀಕ್ನ ಸುಪ್ರಸಿದ್ಧ ಫಿಲಾಸಫರ್ ಆಗಿರ್ತಕ್ಕಂಥ ಸಾಕ್ರಟಿಸ್ ಅವರು ಹೇಳಿರ್ತಕ್ಕಂಥ ಒಂದು ಕೋಟ್ ಆಗಿರುತ್ತೆ. ಸೊ ಇಲ್ಲಿ ಎರಡು ಪದಗಳನ್ನ ನಾವಿಲ್ಲಿ ಕಾಣಬಹುದು. ಮೊದಲನೇದಾಗಿ ಟೀಚ್ ಅಂತ, ಎರಡನೇ ಪದ ಥಿಂಕ್ ಅಂತ. ಈ ಎರಡು ಪದಗಳು ಈ ಒಂದು ಸ್ಟೇಟ್ಮೆಂಟಲ್ಲಿ ಇರೋದ್ರಿಂದನೇ ನಾನು ಈ ಒಂದು ಸ್ಟೇಟ್ಮೆಂಟನ್ನು ತೆಗೆದುಕೊಂಡಿದ್ದೇನೆ. ಮೊದಲನೇ ಬಾರಿಗೆ ಇದನ್ನು ಟೀಚ್ ಅಂತ, ಮೊದಲನೇ ಪದ ಟೀಚ್ ಅಂತ. ಟೀಚ್ ಅಂತಕ್ಕಂಥ ಪದ ಶೈಕ್ಷಣಿಕ ಕ್ಷೇತ್ರಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು ಟರ್ಮ್ ಆಗಿರುತ್ತೆ. ಸೊ ಆಗ ಅದಕ್ಕಾಗಿ ಟೀಚ್ ಅನ್ನೋ ಪದ ಏನೋ ಇದೆ ಇಲ್ಲಿದೆ. ಜೊತೆಗೆ ಥಿಂಕ್ ಅಂತಕ್ಕಂಥದ್ದು, ಥಿಂಕ್ ಅಂದರೆ ಇನ್ವಿಸಿಬಲ್ ಆಗಿ ಇನ್ವಿಸಿಬಲ್ ಆಗಿರ್ತಕ್ಕಂಥ ಒಂದು ಆಕ್ಟಿವಿಟಿ ಆಗಿರುತ್ತೆ. ಅದು ಮೈಂಡ್ ರಿಲೇಟೆಡ್ ಆಗಿರ್ತಕ್ಕಂಥದ್ದು, we can't C ಅಂತ ಕರಿತೀವಿ ನಾವು ಅದನ್ನು. ಸೊ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ಅಂದರೆ ಇದು ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪದ ಆಗಿರುತ್ತೆ. ಅಂದರೆ ಟೀಚ್ ಮತ್ತು ಥಿಂಕ್ ಎರಡೂ ಪದಗಳು ಸೇರಿ ಇರ್ತಕ್ಕಂಥ ಒಂದು ಕೋಟ್ ಈ ಒಂದು ಕೋಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಸಾಕ್ರಟಿಸ್ ಅವರ ಈ ಒಂದು ಕೋಟನ್ನು ಇಲ್ಲಿ ತೆಗೆದುಕೊಂಡಿದ್ದೇನೆ. ಮೊದಲನೇ ಬಾರಿಗೆ ಈ ಒಂದು ತರಗತಿನಲ್ಲಿ H S T R, G P S T ಮತ್ತು P S T ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅರ್ಹತೆಗಳು ಏನು ಮತ್ತು ಆ ಪರೀಕ್ಷೆನಲ್ಲಿ ಸೈಕಾಲಜಿ ಅನ್ನುವಂಥ ವಿಷಯ ಎಷ್ಟು ಮಟ್ಟಕ್ಕೆ ಪ್ರಭಾವ ಬೀರುತ್ತೆ ನೀವು ರ್ಯಾಂಕಿಂಗಲ್ಲಿ ಇರೋದಕ್ಕೆ ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ಸ್ವಲ್ಪ ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಮೊದಲನೇ ಬಾರಿಗೆ ನನಗೆ ಸೈಕಾಲಜಿ ಮತ್ತು ಪೆಡಗಾಗಿಯನ್ನು ಬೋಧನೆ ಮಾಡಿದಂಥ ಮೂರು ವರ್ಷಗಳ ಅನುಭವವಿದೆ. ಈ ಒಂದು ತರಗತಿಯಲ್ಲಿ ಸೈಕಾಲಜಿ ವಿಷಯನ ಹೇಳೋದಕ್ಕಿಂತ ಮುಂಚೆ ಕೆಲವೊಂದು ವಿಷಯಗಳನ್ನು ಹೇಳ್ಕೊಳ್ಳೋಕೆ ತಮಗೆ ಇಷ್ಟಪಡ್ತೇನೆ. ಮೊದಲನೇದಾಗಿ H S T R ಅಂದರೆ ಹೈಸ್ಕೂಲ್, ಇಲ್ಲಿ ನೋಡಿ ಹೈಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಅಂತ. ಅಂದರೆ H S T R ಅಂದರೆ ಹೈಸ್ಕೂಲ್ ಟೀಚರ್ಸ್ ಅಂದರೆ ಕೆಲವೊಂದು ಶಾಲೆಗಳಲ್ಲಿ ಒಂಬತ್ತನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೂ ಸಹ ಶಿಕ್ಷಕರಾಗ ನೋಡ್ತೀವಿ. ಕೆಲವೊಂದು ಶಾಲೆಗಳಲ್ಲಿ ಎಂಟನೇ ತರಗತಿಯಿಂದನೂ ಸಹ ಪ್ರಾರಂಭವಾಗಿ ಹತ್ತನೇ ತರಗತಿಯವರೆಗೂ ಸಹ ಇರುತ್ತೆ. ಸೊ ಇಂಥ ಇವರಿಗೆ ಬೋಧನೆ ಮಾಡತಕ್ಕಂಥ ಶಿಕ್ಷಕರನ್ನ H S T R ಅಂದರೆ ಹೈಸ್ಕೂಲ್ ಟೀಚರ್ಸ್ ಅಂತ ನಾವು ಕಾಮನ್ ಕರಿತೀವಿ. ಸೊ ಈ ಒಂದು H S T R ಆಗಬೇಕು ಅಂದರೆ ಅಂದರೆ ಪರೀಕ್ಷೆಯನ್ನು ತೆಗೆದುಕೋಬೇಕು ಅಂದರೆ ಅವರದು ಮಸ್ಟ್ ಅಂಡ್ should ಅವರು ಡಿಗ್ರಿ ಆಗಿರಬೇಕು, ಅಂದರೆ ಪದವಿ ಆಗಿರಬೇಕು. ಅದರ ಜೊತೆ ಅವರದು ಬಿ ಎಡ್ ಆಗಿರಬೇಕು. ಪದವಿ ಮತ್ತು ಬಿ ಎಡ್ ಇವೆರಡು ಆಗಿದ್ರೆ ಸಾಕು, ಎಚ್ ಎಸ್ ಟಿ ಆರ್ಗೆ ನೀವು ಎಲಿಜಿಬಲ್ ಬರ್ತೀರಿ. ಸೊ ಇದಕ್ಕೆ ಯಾವುದೇ ರೀತಿ ಟೆಟ್ ಪಾಸ್ ಮಾಡೋ ಅವಶ್ಯಕತೆ ಏನಿಲ್ಲ. ಮುಂದೆ ಏನಾದರೂ ನೇಮಕಾತಿ ಅಧಿಸೂಚನೆ ಏನಾದರೂ ಬಂದಾಗ ಅದನ್ನು ಅಧಿಸೂಚನೆ ನೋಡಿ ಮತ್ತಷ್ಟು ಮಾಹಿತಿಯನ್ನು ಮತ್ತೊಂದು ವಿಡಿಯೋನಲ್ಲಿ ಹಂಚ್ಕೊಳ್ತೇನೆ. ಬಟ್ ಪ್ರಸ್ತುತ ಎಚ್ ಎಸ್ ಟಿ ಆರ್ಗೆ ಡಿಗ್ರಿ ಮತ್ತು ಬಿ ಎಡ್ ಅನ್ನು ಆಗಿದ್ರೆ ಸಾಕು, ಅವ್ರು ಇದರಲ್ಲಿ ಪರೀಕ್ಷೆಯನ್ನು ತೆಗೆದುಕೋಬಹುದು, ಅಪ್ಲಿಕೇಶನ್ ಅನ್ನು ಹಾಕಬಹುದು. ಇನ್ನು ಎರಡನೇ post G P S T R ಅಂತ, ಅಂದ್ರೆ ಒಟ್ಟಾರೆ ಅವ್ರನ್ನ ಜಿ ಪಿ ಟಿ ಅಂತ ಕರಿತೀವಿ, ಗ್ರಾಜುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ ಅಂತ. ಗ್ರಾಜುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ ಅಂದ್ರೆ ಯಾರು ಡಿಗ್ರಿ ಕಂಪ್ಲೀಟ್ ಮಾಡಿ, ಡಿಗ್ರಿ ಪದವಿ ಏನೇ ಡಿಗ್ರಿ ಕಂಪ್ಲೀಟ್ ಮಾಡಿ, ಮತ್ತೆ ಡಿಗ್ರಿ ಆದ ನಂತರ ಬಿ ಎಡ್ ಕಂಪ್ಲೀಟ್ ಮಾಡಿ ಅಥವಾ ಡಿ ಎಡ್ ಅನ್ನ ಕಂಪ್ಲೀಟ್ ಮಾಡಿ, ಅವರು ಕರ್ನಾಟಕ ಸರ್ಕಾರ ನಡೆಸುವಂತಹ ಟೆಟ್ ಅಲ್ಲಿ, ಕರ್ನಾಟಕ ಸರ್ಕಾರ ನಡೆಸುವ ಟಿ ಇ ಟಿ ಅಂತ ಏನಿದೆ ಆ ಟಿ ಇ ಟಿನ ಪಾಸ್, ಅದರಲ್ಲೂ ಸಹ ಪೇಪರ್ ಟೂ ಅನ್ನ ಯಾರು ಪಾಸ್ ಮಾಡಿರ್ತಾರೆ ಅವರು ಈ ಒಂದು ಜಿ ಪಿ ಟಿ ಹುದ್ದೆಗೆ ಅಪ್ಲಿಕೇಶನ್ ಹಾಕಬಹುದು. ಪೇಪರ್ ಟು ಪೇಪರ್ ಟೂ ಅನ್ನ ಕ್ಲಿಯರ್ ಮಾಡಿರಬೇಕು, ಜೊತೆಗೆ ಡಿ ಎಡ್ ಆದ್ರೂ ಆಗಿರ್ಬೋದು ಮತ್ತೆ ಬಿ ಎಡ್ ಆದ್ರೂ ಆಗಿರಬಹುದು, ಮತ್ತೆ ಡಿಗ್ರಿ. ಅವ್ರನ್ನ ಗ್ರಾಜುಯೇಟ್ ಅಂತ ಕರಿತೀವಿ, ಗ್ರಾಜುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ ಅಂತ. ಇವರು ಆರನೇ ತರಗತಿಯಿಂದ ಎಂಟನೇ ತರಗತಿ ಮಕ್ಕಳಿಗೆ ಬೋಧನೆಯನ್ನು ಮಾಡುವಂತ ಶಿಕ್ಷಕರಾಗಿರ್ತಾರೆ, ಗ್ರಾಜುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ ಅಂತ. ಇನ್ನ ಉಳಿದಿರ್ತಕ್ಕಂಥದ್ದು ಪಿ ಎಸ್ ಟಿ ಅಂತ, ಅಂದ್ರೆ ಪ್ರೈಮರಿ ಸ್ಕೂಲ್ ಟೀಚರ್ ಅಂತ. ಸೊ ಇದು ಹೆಂಗೆ ಅಂದ್ರೆ ಒಂದನೇ ತರಗತಿಯಿಂದ ಹಿಡಿದು ಐದನೇ ತರಗತಿ ಮಕ್ಕಳಿಗೆ ಬೋಧನೆ ಮಾಡುವಂತ ಶಿಕ್ಷಕರನ್ನ P S T primary school teachers ಅಂತ ಕರಿತೀವಿ. ಇವರಿಗೆ ಪಿ ಯು ಸಿ, ಯಾರ್ಯಾರ್ದು ಪಿ ಯು ಸಿ ಆಗಿ ಮತ್ತೆ ಪಿ ಯು ಸಿ ನಂತರ ಬರುವಂತ ಕೋರ್ಸ್ ಆಗಿರ್ತಕ್ಕಂಥ ಡಿ ಎಡ್ ಅಂತ ಯಾರ್ದಾಗಿರುತ್ತೆ, ಪಿ ಯು ಸಿ ಮತ್ತೆ ಡಿ ಎಡ್ ಯಾರು ಮುಗಿಸ್ಕೊಂಡು ಜೊತೆಗೆ ಕರ್ನಾಟಕ ಸರ್ಕಾರ ನಡೆಸುವ ಟೆಟ್ ಅಲ್ಲಿ ಪೇಪರ್ ಒನ್ ಅನ್ನ ಯಾರು ಕ್ಲಿಯರ್ ಮಾಡಿರ್ತಾರೆ ಅವರು ಯಾವುದಕ್ಕೆ ಎಲಿಜಿಬಲ್ ಬರ್ತಾರೆ ಅಂದ್ರೆ ಕಂಪ್ಲೀಟ್ ಪಿ ಎಸ್ ಟಿಗೆ ಎಲಿಜಿಬಲ್ ಬರ್ತಾರೆ. P S T P S T ಪೋಸ್ಟ್ಗೆ ಅವರು ಎಲಿಜಿಬಲ್ ಬರ್ತಾರೆ. ಅಂದ್ರೆ ಎಚ್ ಎಸ್ ಟಿ ಆರ್ ಅಂತಕ್ಕಂಥದ್ದು ಕೆಲವೊಂದು ಬಾರಿ ಏಯ್ತು ನೈನ್ತು ಟೆಂತ್ ಆಗುತ್ತೆ. ಓನ್ಲಿ ಡಿಗ್ರಿ ಮತ್ತೆ ಬಿ ಎಡ್ ಆಗಿರಬೇಕು, ಮತ್ತೆ ಟೆಟ್ ಅನ್ನ ಯಾವುದೇ ರೀತಿ ಪರಿಗಣಿಸೋದಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಪರಿಗಣಿಸ್ತಾರೆ ಇಲ್ಲ ಅನ್ನೋದನ್ನ ನಾವು ನೋಡೋಣ. ಮತ್ತೆ G P T G P T ಹೆಂಗಂದ್ರೆ ಗ್ರಾಜುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ ಅಂತ, ಅಂದ್ರೆ ಡಿಗ್ರಿ ಆಗಿರಬೇಕು, ಪದವೀಧರ ಪ್ರಾಥಮಿಕ ಶಿಕ್ಷಕರು ಅಂತ ಕರಿತೀವಿ. ಅಂದ್ರೆ ಡಿಗ್ರಿ ಯಾವುದಾದ್ರೂ ಒಂದು ಪದವಿ ಆಗಿರಬೇಕು, ಮತ್ತೆ ಬಿ ಎಡ್ ಆಗಿರಬೇಕು ಅಥವಾ ಡಿ ಎಡ್ ಆಗಿರಬೇಕು. ಅದರ ಜೊತೆ ಟೆಟ್ ಎಕ್ಸಾಮ್ ನಡೆಸುವಂತ ಪೇಪರ್ ಟೂ ಅನ್ನ ಅವ್ರು ಏನ್ ಮಾಡಿರ್ಬೇಕು, ಕ್ಲಿಯರ್ ಮಾಡಿರ್ಬೇಕು. ಇನ್ನು ಪಿ ಎಸ್ ಟಿ ಅಂದ್ರೆ ಈಗಾಗಲೇ ಹೇಳಿದ್ದೀನಿ, ಪಿ ಯು ಸಿ ಮತ್ತೆ ಡಿ ಎಡ್ ಮತ್ತೆ ಟೆಟ್ ಅವ್ರು ನಡೆಸುವಂತ ಪೇಪರ್ ಒನ್ ಅನ್ನು ಕ್ಲಿಯರ್ ಮಾಡಿದ್ರೆ P S T primary school ಟೀಚರ್ಸ್ಗೆ eligible ಬರ್ತಾರೆ. ಇದರ ಜೊತೆಗೆ ಸೈಕಾಲಜಿ ಅನ್ನುವಂಥ ಸಬ್ಜೆಕ್ಟ್ ಮತ್ತೆ ಪೆಡಗಾಗಿ ಅನ್ನುವಂಥ ವಿಷಯ ಮತ್ತೆ ಯಾವ ಯಾವ ಪರೀಕ್ಷೆಗಳಿಗೆ ಬರುತ್ತೆ ಅಂದ್ರೆ ಕೇಂದ್ರ ಸರ್ಕಾರ ನಡೆಸುವಂತ ಸಿ ಟೆಟ್ ಅಂತ ಕರಿತೀವಿ, ಸೆಂಟ್ರಲ್ ಗೌರ್ಮೆಂಟ್ ನಡೆಸುವಂತ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ಗೆ ಈ ಒಂದು ಸಿ ಬಿ ಎಸ್ ಸಿ ಏನು ಕಂಡಕ್ಟ್ ಮಾಡುತ್ತೆ ಟೆಸ್ಟ್, ಆ ಪರೀಕ್ಷೆ, ಆ ಪರೀಕ್ಷೆಯಲ್ಲೂ ಸಹ ಮೂವತ್ತು ಅಂಕಗಳ ಸೈಕಾಲಜಿ ಪ್ರಶ್ನೆಗಳನ್ನು ಕೇಳ್ತಾರೆ. ಸೈಕಾಲಜಿ ಮತ್ತೆ ಪೆಡಗಾಗಿ ಎರಡೂ ಸೇರಿಸಿ ಆ ಇದರಲ್ಲಿ ಕೇಳುವಂತಹದ್ದು ನಾವು ಕಾಣಬಹುದು. ಅದರ ಜೊತೆಗೆ ಕರ್ನಾಟಕ ಸರ್ಕಾರ ಕೇಳುವಂತ ಟೆಟ್ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಏನು ಕರಿತೀವಿ, ಇದಕ್ಕೂ ಸಹ ಸೈಕಾಲಜಿ ಅಂತಕ್ಕಂಥದ್ದು ತುಂಬಾ ಬಹುಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಅದರ ಜೊತೆ ಯಾರು ಮಾಸ್ಟರ್ಸ್ ಅಲ್ಲಿ ಸೈಕಾಲಜಿಯನ್ನು ಮಾಡಿರ್ತಾರೆ, ಸೈಕಾಲಜಿಯನ್ನು ಮಾಸ್ಟರ್ಸ್ ಅಲ್ಲಿ ಮಾಡಿಕೊಂಡು ಅವರು ಕೆಸೆಟ್ ಎಕ್ಸಾಮ್ ಅನ್ನು ಬರೆಯೋಕೆ ಹೋದಾಗೂ ಸಹ ಅವ್ರಿಗೂ ಸಹ ಏನಾಗುತ್ತೆ, ಕೆಸೆಟ್ ಅನ್ನುವಂಥ ಒಂದು ಪರೀಕ್ಷೆನಲ್ಲೂ ಸಹ ಸೈಕಾಲಜಿ ಅನ್ನೋದು ತುಂಬಾ ಬಹುಮುಖ್ಯವಾದಂಥ ಪಾತ್ರವನ್ನು ವಹಿಸುತ್ತೆ. ಸೊ ಇದಿಷ್ಟು ಸೈಕಾಲಜಿ ಎಲ್ಲ ಇಷ್ಟು ಪರೀಕ್ಷೆಗಳಿಗೂ ಸಹ ಮುಖ್ಯವಾದಂಥ ಪರೀಕ್ಷೆಗಳಿಗೆ ಬರುತ್ತೆ ಅಂತ ತಿಳಿಸ್ಕೊಡ್ತೀವಿ ನಾವು. ಹಾಗಾದ್ರೆ ಸೈಕಾಲಜಿ ಮತ್ತೆ ಪೆಡಗಾಗಿ ಯಾಕೆ ಅಷ್ಟೊಂದು ಮಹತ್ವವನ್ನು ಪಡೆದುಕೊಂಡಿದೆ? ನಾವು ಶಿಕ್ಷಕ ಹುದ್ದೆಯನ್ನ ಪಡ್ಕೋಬೇಕಾದ್ರೆ ಅಥವಾ ಶಿಕ್ಷಕ ವೃತ್ತಿಗೆ ಸೇರ್ಕೋಬೇಕು ಅಂತಂದ್ರೆ ನಮಗೆ ಈಗಾಗಲೇ ಬಿ ಎಡ್ ಅನ್ನ ನಾವು ಮಾಡೋ ಸಂದರ್ಭದಲ್ಲೇ ಏನ್ ಮಾಡಿರ್ತೀವಿ, ಸೈಕಾಲಜಿಯನ್ನ, ಶೈಕ್ಷಣಿಕ ಮನೋವಿಜ್ಞಾನ, ಅದರಲ್ಲೂ ಸಹ ಶೈಕ್ಷಣಿಕ ಮನೋವಿಜ್ಞಾನವನ್ನು ಅಧ್ಯಯನ ಮಾಡಿರ್ತೀವಿ. ಮತ್ತೆ ಟೀಚಿಂಗ್ ಪ್ರಾಕ್ಟೀಸ್ ಮಾಡಿದಾಗ, ಮೈಕ್ರೋ ಟೀಚಿಂಗ್ ಮಾಡಿದಾಗ ಕೆಲವೊಂದು ವಿಚಾರಗಳನ್ನೆಲ್ಲ ನಾವು ಈ ಒಂದು ಸೈಕಾಲಜಿ ಒಂದು ಪ್ರಿನ್ಸಿಪಲ್ಸ್ ಮೇಲೆ, ತತ್ವಗಳ ಮೇಲೆ ನಾವೇನ್ ಮಾಡಿರ್ತೀವಿ, ಬೋಧನೆ ಮಾಡ್ತೀವಿ. ಆದ್ರೂ ಇಷ್ಟೆಲ್ಲ ಇದ್ದುಕೊಂಡು ಪರೀಕ್ಷೆಗೆ ಅದನ್ನೇ ಹೆಚ್ಚಿನ ರೀತಿಯಲ್ಲಿ ಪರಿಗಣಿಸ್ತಾರೆ. ಯಾಕೆ ಇದೊಂದು ದೊಡ್ಡ ಮಟ್ಟಕ್ಕೆ ಮ್ಯಾಟರ್ ಆಗುತ್ತೆ ಅಂತಂದ್ರೆ, ಮೊದಲನೇ ಬಾರಿಗೆ ನಾವು ಕಂಡಿರ್ತಕ್ಕಂಥ ಕನಸು ಅದು ಎಚ್ ಎಸ್ ಟಿ ಆರ್ ಆಗಿರ್ಬೋದು, ಜಿ ಪಿ ಟಿ ಆಗಿರ್ಬೋದು, ಅಥವಾ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿರ್ಬೋದು, ಆ ಒಂದು ಹುದ್ದೆಯನ್ನು ನಿರ್ಧರಿಸುವಂತ ವಿಷಯ ಯಾವುದು ಅಂದ್ರೆ ಅದೊಂದು ಸೈಕಾಲಜಿನೇ ಅಂತ ಕರಿತೀವಿ. ಅದರಲ್ಲೂ ಎಸ್ಪೆಷಲಿ ಎಜುಕೇಶನಲ್ ಸೈಕಾಲಜಿ ಅಂತ ಕರಿತೀವಿ, ಶೈಕ್ಷಣಿಕ ಮನೋವಿಜ್ಞಾನ ಅಂತ. ಇದೊಂದು ನಿರ್ಣಾಯಕವಾಗಿರ್ತಕ್ಕಂಥ ವಿಷಯ. ಯಾಕೆಂದ್ರೆ ನಿರ್ಣಾಯಕ ಮತ್ತೆ ಅದನ್ನ ತಿಳಿಸ್ಕೊಡ್ತೀನಿ ನಾನು. ನಿರ್ಣಾಯಕ ಈ ಒಂದು ಯಾವುದೇ ಒಂದು ಪರೀಕ್ಷೆ ತಗೊಂಡ್ರು ಸಹ ಪ್ರತಿ ಪರೀಕ್ಷೆಯಲ್ಲಿ ಕನಿಷ್ಠ ಪಕ್ಷ ಮೂವತ್ತು ಅಂಕಗಳ ಮಾರ್ಕ್ಸ್ ಅನ್ನು ನಮ್ಮ ಸೈಕಾಲಜಿ ಕಡೆಯಿಂದ ನಾವು ನೋಡ್ತೀವಿ. ಸೈಕಾಲಜಿ ಮತ್ತೆ ಪೆಡಗಾಗಿಯಿಂದ ಕನಿಷ್ಠ ಮೂವತ್ತು. ಈಗಾಗಲೇ ಟೆಟ್, ಸೆಂಟ್ರಲ್ ಟೆಟ್ ನೀಡುವಂಥ ಪರೀಕ್ಷೆಯಲ್ಲಿ ಒಟ್ಟು ನೂರೈವತ್ತು ಅಂಕಗಳಲ್ಲಿ ಮೂವತ್ತು ಅಂಕ ಸೈಕಾಲಜಿ ಮತ್ತು ಪೆಡಗಾಗಿನೇ ಇರುತ್ತೆ. ಸೊ ಟೆಟ್ಟಲ್ಲೂ ಸಹ ನಾವು ಅದನ್ನು ನೋಡಿರ್ತೀವಿ. ಮತ್ತೆ H S T R G P ಟಿಗಳಲ್ಲೂ ಸಹ ನಾವು ಅದನ್ನ ಪ್ರಶ್ನೆಗಳನ್ನ ಕೇಳುವಂಥದ್ದು ನೋಡ್ತೀವಿ. ಅಂದ್ರೆ ಇದೊಂದು ಕೀ ಆಗಿರ್ತಕ್ಕಂಥ ಸಬ್ಜೆಕ್ಟ್ ಅಂತಾನೆ ಕರಿತೀವಿ ನಾವು. ಇನ್ನ ಎರಡನೇದು ಪೆಡಗಾಗಿ ಅಂತ ಏನಿದೆ, ಸೈಕಾಲಜಿ ಮತ್ತು ಅದ್ರ ಜೊತೆ ಬರುವಂಥ ಪೆಡಗಾಗಿಗೆ ಕಂಪ್ಲೀಟ್ ಅದನ್ನ ಓದುವುದ್ರ ಮೂಲಕ ನಮ್ಗೆ ಅಷ್ಟು ಸುಲಭವಾಗಿ ಅರ್ಥ ಆಗೋದಿಲ್ಲ. ಯಾಕಂದ್ರೆ ಪ್ರತಿಯೊಂದು ವಿಷಯ, ನೀವು ಗಣಿತ ತಗೊಳ್ಳಿ, ವಿಜ್ಞಾನ ಇರಲಿ ಅಥವಾ ಸಮಾಜ ಇರಲಿ, ಮತ್ತೆ ಯಾವುದೇ ವಿಷಯ ಇರಲಿ, ಪ್ರತಿಯೊಂದು ವಿಷಯವೂ ಸಹ ತನ್ನದೇ ಆಗಿರ್ತಕ್ಕಂಥ ಬೋಧನಾ ವಿಧಾನಗಳು, ಬೋಧನಾ ಪದ್ಧತಿಗಳು ಮತ್ತು ಉದಾಹರಣೆಗಳು, ಅದನ್ನು ಯಾವ ರೀತಿ ಬೋಧನೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸುವಂತ ಒಂದು ವಿಷಯ ಆಧಾರಿತವಾಗಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಈ ಒಂದು ಪೆಡಗಾಗಿ ಆಗಿರುತ್ತೆ. ಅಂದ್ರೆ ಸೈಕಾಲಜಿಯ ಜೊತೆಗೆ ಪೆಡಗಾಗಿ ನಾವು ಓದ್ಕೊಳ್ಳೋದ್ರಿಂದ ನಮ್ಗೆ ಏನಾಗುತ್ತೆ, ಈ ಒಂದು ಪ್ರಶ್ನೆಗಳನ್ನ ನಾವು ಸುಲಭವಾಗಿ ಏನ್ ಮಾಡ್ಬೋದು, ಉತ್ತರಿಸಬಹುದು ಅನ್ನೋದು ಇಲ್ಲಿನ ಒಂದು ವಿಚಾರ. ಇನ್ನು ಎರಡನೇದು, ಸೈಕಾಲಜಿನಲ್ಲಿ ಅಧಿಕವಾಗಿರ್ತಕ್ಕಂಥ ಪ್ರಶ್ನೆಗಳು ನೇರ ಪ್ರಶ್ನೆಗಳು ಬರೋದಿಲ್ಲ. ಹೆಚ್ಚಾನೆಚ್ಚು ಪ್ರಶ್ನೆಗಳು ಕಾನ್ಸೆಪ್ಟ್ ಓರಿಯೆಂಟೆಡ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಬರ್ತವೆ. ಅದರ ಜೊತೆಗೆ ಅನ್ವಯಿಕವಾಗಿರ್ತಕ್ಕಂಥ ಪ್ರಶ್ನೆಗಳು ಬರುವ ಸಂಭವನೀಯತೆ ಜಾಸ್ತಿ. ಅನ್ವಯಿಕ ಪ್ರಶ್ನೆಗಳು ಅಂದ್ರೆ ಒಬ್ಬ ಶಿಕ್ಷಕ ತರಗತಿ ಕೊಠಡಿನಲ್ಲಿ ಯಾವ ಯಾವ ರೀತಿ ಸಮಸ್ಯೆಗಳನ್ನು ಬಗೆಹರಿಸಬಹುದು ಅಥವಾ ಸಮಸ್ಯೆಗಳನ್ನು ಎದುರಿಸಬಹುದು, ಮತ್ತೆ ಮಕ್ಕಳ ಸಮಸ್ಯೆಗಳಾದ್ರೂ ಏನು, ಶೈಕ್ಷಣಿಕ ಸಮಸ್ಯೆಗಳು ಹೆಂಗಿರ್ತವೆ, ಸೊ ಅದನ್ನೆಲ್ಲ ಯಾವ ಯಾವ ರೀತಿ ಯಾವ ಹಿನ್ನೆಲೆಯಲ್ಲಿ ಅದನ್ನ ನಾವು ಪರಿಹರಿಸಬಹುದು, ಮೌಲ್ಯಮಾಪನ ಹೆಂಗೆ, ಪರೀಕ್ಷೆ ಹೆಂಗೆ ಮೊದಲಾದ ವಿಚಾರಗಳ ಬಗ್ಗೆ ನಮಗೆ ಕಂಪ್ಲೀಟ್ ಕಾನ್ಸೆಪ್ಟ್ ಅನ್ನು ತಿಳಿಸ್ಕೊಡುವಂತ ಒಂದು ವಿಚಾರ ಸೈಕಾಲಜಿನೇ ಇರ್ತದೆ. ಸೊ ಹಾಗಾಗಿ ಇದೊಂದು ಅಪ್ಲೈಡ್ ಆಗಿರ್ತದೆ. ಅಂದ್ರೆ ನಮಗೆ ಕಾನ್ಸೆಪ್ಟ್ ಅನ್ನ, ಪಾಠವನ್ನ ತಿಳ್ಕೊಂಡಿರ್ಬೇಕು, ಅದನ್ನ ಅನ್ವಯಿಕವಾಗಿ ನಾವು ಶೈಕ್ಷಣಿಕ ನಿಹಿತಾರ್ಥಗಳು ಅಂತ ನಾವು ಸೈಕಾಲಜಿ ಪಾಠ ಓದುವಾಗ ನೋಡ್ತೀವಿ ನಾವು. ಸೊ ಅಂತ ನಿಹಿತಾರ್ಥಗಳು, ಕೆಲವೊಂದು ಪ್ರಯೋಗಗಳು ಮತ್ತು ಸಿದ್ಧಾಂತಗಳು ಶಿಕ್ಷಣದಲ್ಲಿ ನಾವು ಯಾವ ರೀತಿ ಅಳವಡಿಸ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ತಿಳಿಸುವಂತ ಒಂದು ವಿಚಾರ ಇದಾಗಿರುತ್ತೆ. ಸೊ ಅದಕ್ಕೆ ಇದು ಅನ್ವಯಿಕ ಪ್ರಶ್ನೆಗಳಿರೋದ್ರಿಂದ ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನ ನಾವು ಕೇಳೋದ್ರಿಂದ ಸೊ ಇದನ್ನ ನಾವು ತುಂಬಾ ಇಂಪಾರ್ಟೆಂಟ್ ಅಂತಾನೆ ಪರಿಗಣಿಸಬಹುದು. ಇನ್ನು ಎರಡನೇದು, ಈ ಒಂದು ಸೈಕಾಲಜಿ ಅಂತಕ್ಕಂಥ ಶಿಕ್ಷಕರಿಗೆ ಒಂದೊಂದು ಕಡ್ಡಾಯವಾದಂಥ ವಿಚಾರ. ಯಾಕೆ ಕಡ್ಡಾಯವಂತ ಒಂದು ವಿಷಯ ಅಂತಂದ್ರೆ, ಈಗಾಗಲೇ ನಾವು ಡಿ ಎಡ್ ಮಾಡುವಾಗ ಮತ್ತೆ ಬಿ ಎಡ್ ಮಾಡುವಾಗ ಈ ಒಂದು ವಿಷಯವನ್ನು ನಾವು ಅಧ್ಯಯನ ಮಾಡಿರ್ತೀವಿ, ಪರೀಕ್ಷೆನ ಬರೆದಿರ್ತೀವಿ. ಅದರ ಜೊತೆಗೆ ಪರೀಕ್ಷೆಗೆ ಈಗಲೂ ಸಹ ನಾವೇನ್ ಮಾಡ್ತೀವಿ, ಎಚ್ ಎಸ್ ಟಿ ಆರ್ಗೆ, ಜಿ ಪಿ ಟಿ ಮತ್ತು ಪ್ರೈಮರಿ ಸ್ಕೂಲ್ ಟೀಚರ್ಗೆ ಪರೀಕ್ಷೆಗೂ ಈ ಒಂದು ವಿಚ ವಿಷಯವನ್ನ ಕೇಳುವುದರಿಂದ ಇದು ನಮಗೆ ಕಂಪಲ್ಸರಿ ಆಗಿರ್ತಕ್ಕಂಥ ವಿಚಾರ ವಿಷಯ ಆಗಿರುತ್ತದೆ. ಅದರ ಜೊತೆಗೆ ಸೈಕಾಲಜಿಯನ್ನ ನಾವು ಪರಿಪೂರ್ಣವಾಗಿ ಅಧ್ಯಯನ ಮಾಡಿ ತಿಳ್ಕೊಂಡಾಗ ಆ ವಿಷಯಗಳನ್ನು ನಾವು ಮುಂದೆ ನಾವು ಶಿಕ್ಷಕರಾದಾಗ ಅದನ್ನು ತರಗತಿ ಕೊಠಡಿಗಳಲ್ಲೂ ಸಹ ಅದನ್ನೇನ್ ಮಾಡ್ಬೋದು, ಅನ್ವಯಿಕ ಮಾಡ್ಕೋಬೇಕಾಗುತ್ತೆ. ಅದು ಮೌಲ್ಯಮಾಪನ ಇರಲಿ, ಮತ್ತೆ ಪಠ್ಯಕ್ರಮನ ಅರ್ಥ ಮಾಡ್ಕೊಳ್ಳುವಂಥ ಪದ್ಧತಿಯಲ್ಲಿರಲಿ, ಅಥವಾ ಮಕ್ಕಳನ್ನ ಅರ್ಥ ಮಾಡಿಕೊಳ್ಳೋದಾಗಿರ್ಲಿ, ವೈಯಕ್ತಿಕ ಭಿನ್ನತೆ ಆಗಿರಲಿ, ಅಥವಾ ಶಾಲಾ ವಾತಾವರಣ ಆಗಿರಲಿ, ಮೊದಲಾದ ಎಲ್ಲಾ ವಿಚಾರಗಳ ಬಗ್ಗೆಯೂ ಸಹ ತಿಳ್ಕೊಳ್ಳೋದಕ್ಕೆ ನಮಗೆ ಸೈಕಾಲಜಿ ಅನ್ನೋದು ತುಂಬಾ ಅತ್ಯಂತ ಅವಶ್ಯಕತೆ ಆಗಿರುತ್ತೆ. ಸೊ ಹಾಗಾಗಿ ಅದು ನಮ್ಮ ಸೇವೆಗೂ ಸಹ, ನಾವು ಉದ್ಯೋಗಕ್ಕೆ ಸೇರಿಕೊಂಡ ನಂತರವೂ ಸಹ ಸೈಕಾಲಜಿ ಅನ್ನೋದು ತುಂಬಾ ಮಹತ್ವವಾಗಿರ್ತಕ್ಕಂಥ ಒಂದು ವಿಷಯ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಸೈಕಾಲಜಿ ಬಗ್ಗೆ ಒಂದು ಸ್ವಲ್ಪ ವಿಚಾರವನ್ನು ಹಂಚಿಕೊಳ್ಳೋದಕ್ಕೆ ನಾನು ಇಷ್ಟಪಟ್ಟಿದ್ದೇನೆ. ಅದರ ಜೊತೆಗೆ ಈಗಾಗಲೇ ನಾನು H S T R, P S T ಮತ್ತೆ ಜಿ ಪಿ ಟಿ ವಿಚಾರಗಳನ್ನು ಸಹ ನಾನು ಸೈಕಾಲಜಿ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಇದಲ್ಲದಿರ ನೀವು ಪರೀಕ್ಷೆನಲ್ಲಿ ಹಿಂಗ ಹೆಂಗಿರಬಹುದು ಅಂತಂದ್ರೆ, ಈ ಒಂದು ಸೈಕಾಲಜಿ ಅಂದ್ರೆ ಎಜುಕೇಶನಲ್ ಸೈಕಾಲಜಿ ಅಂತ ಏನು ಕರಿತೀವಿ ನಾವು, ಈ ಎಜುಕೇಶನ್ ಸೈಕಾಲಜಿನ ಸೆಂಟ್ರಲ್ ಗೌರ್ಮೆಂಟು ಮತ್ತು ನಮ್ಮ ಸರ್ಕಾರಗಳೆಲ್ಲ ನಾವು ಅದನ್ನ ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಗಿ ಅನ್ನುವಂಥ ವಿಷ ವಿಷಯದ ಆಧಾರದ ಮೇಲೂ ನಾವು ತಗೊಂತೀವಿ, ನಾವು ಅದೊಂದು ಭಾಗವಾಗಿ ಅದನ್ನು ಪರಿಗಣಿಸ್ತೀವಿ ನಾವು. ಸೊ ಇದು ಒಟ್ಟು ನೂರು ಅಂಕಗಳಿದ್ರೆ ಅದರಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತೈದರಿಂದ ಮೂವತ್ತು ಅಂಕಗಳು ನಮಗೆ ಸೈಕಾಲಜಿಯಿಂದನೇ ಕೇಳುವಂಥ ಪದ್ಧತಿ ಇದೆ. ಸೊ ನಮ್ಗಿನ್ನೂ ಅಧಿಕೃತವಾಗಿರ್ತಕ್ಕಂತಹ ಒಂದು ನೋಟಿಫಿಕೇಶನ್ ಬಂದಾಗ ಅದರಲ್ಲಿ ಎಷ್ಟು ಅಂಕಗಳು ಸೈಕಾಲಜಿ ಕಡೆಯಿಂದ ಬರುತ್ತೆ, ಪ್ರತಿಯೊಂದು ವಿಷಯವಾರನೂ ಸಹ ಎಷ್ಟೆಷ್ಟು ಅಂಕಗಳನ್ನು ಕ್ರೋಢೀಕರಣ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಮತ್ತೊಂದು ವಿಡಿಯೋ ಮಾಡೇ ಮಾಡ್ತೇನೆ. ಸೊ ಪ್ರಸ್ತುತ ಪ್ರತಿಯೊಂದು ಟೆಟ್, ಸಿ ಟೆಟ್ ಮತ್ತೆ ಈಗಾಗಲೇ ನಡೆದಂಥ ಪರೀಕ್ಷೆಗಳಲ್ಲಿ ಸೈಕಾಲಜಿಯನ್ನ ಮೂವತ್ತು ಅಂಕಗಳಾಗಿ ಅದನ್ನ ನಾವು ಪರಿಗಣಿಸಿದರೆ ಮೂವತ್ತು ಪ್ರಶ್ನೆಗಳನ್ನ ಕೇಳೇ ಕೇಳ್ತಾರೆ. ಪ್ರತಿ ಪ್ರಶ್ನೆಗೆ ಒಂದೊಂದು ಅಂಕದಂತೆ ಒಟ್ಟು ಮೂವತ್ತು ಅಂಕಗಳಿರುತ್ತೆ. ಸೊ ಪ್ರತಿಯೊಬ್ಬರೂ ಸಹ ಅವರವರ ವಿಷಯದಲ್ಲಿ ಅವರು ಚೆನ್ನಾಗಿ ಒಂದು ಅಧ್ಯಯನ ಮಾಡಿರ್ತಾರೆ, ಸೀಟ್ ಬಗ್ಗೆ ತಿಳಿದಿರ್ತಾರೆ, ಮತ್ತು ಇತರೆ ಒಂದಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡೋದ್ರ ಮೂಲಕ ನಮಗೆ ಬೇಗ ಆ ಪ್ರಶ್ನೆಗಳು ಅರ್ಥ ಆಗುತ್ತೆ. ಆದರೆ ಸೈಕಾಲಜಿ ಅಂತಕ್ಕಂಥದ್ದು ಹೆಂಗಿರುತ್ತೆ ಅಂದ್ರೆ ಪ್ರತಿಯೊಂದು ಪ್ರಶ್ನೆನೂ ಸಹ ವಿಭಿನ್ನವಾಗಿ ಇರುತ್ತೆ. ಪ್ರಶ್ನೆ ಪ್ರಶ್ನೆ ಪತ್ರಿಕೆಯಿಂದ ಮತ್ತೊಂದು ಪ್ರಶ್ನೆ ಪತ್ರಿಕೆಗೆ ವಿಭಿನ್ನವಾಗಿರುತ್ತೆ. ಈಗ ಬೆಳವಣಿಗೆ ವಿಕಾಸ ಅನ್ನುವಂಥ ಪಾಠದ ಮೇಲೆ ಆಗಿರಲಿ, ವೈಯಕ್ತಿಕ ಭಿನ್ನತೆಗಳಾಗಿರಲಿ, ಅಥವಾ ಶೈಕ್ಷಣಿಕ ಮನೋವಿಜ್ಞಾನಿಗಳು ಯಾರ್ಯಾರು ಇದ್ದಾರೆ ಅಂದ್ರೆ ಮನೋವಿಜ್ಞಾನಿಗಳು ಮತ್ತು ಅವರ ಕೊಡುಗೆಗಳು ಮತ್ತು ಸಿದ್ಧಾಂತಗಳು, ಅವರ ಸಿದ್ಧಾಂತಗಳು ಏನೇನು ತಿಳಿಸ್ಕೊಡ್ತದೆ ಮತ್ತು ಅವರ ಸಿದ್ಧಾಂತಗಳು ಯಾವ ರೀತಿ ನಮ್ಮ ಶಿಕ್ಷಣದಲ್ಲಿ ಅಳವಡಿಸ್ಕೊಂಡಿದ್ದೀವಿ ಅನ್ನುವಂಥ ವಿಚಾರವನ್ನ ನಾವು ಪ್ರತಿಯೊಂದು ಬಾರಿನೂ ಸಹ ಆ ಪರೀಕ್ಷೆಗಳಲ್ಲಿ ವಿಭಿನ್ನವಾದಂಥ ಪ್ರಶ್ನೆಗಳನ್ನ ಕೇಳೋದನ್ನು ನಾವು ನೋಡ್ತೀವಿ. ಸೊ ಇಂಥ ಒಂದು ವಿಷಯವನ್ನ ನಾವು ಸೈಕಾಲಜಿಯಿಂದ ಮೂವತ್ತು ಅಂಕಗಳ ಎಕ್ಸ್ಪೆಕ್ಟ್ ಮಾಡಲೇಬಹುದು. ಸೊ ಇದೊಂದು ನಮ್ಮ ಕೀ ಫ್ಯಾಕ್ಟರ್, ಅಂದ್ರೆ ನಮಗೆ ಜಾಬನ್ನು ಪಡ್ಕೊಳ್ಳೋದಕ್ಕೆ ಇದು ಒಂದು ಮುಖ್ಯವಾಗಿರ್ತಕ್ಕಂಥ ವಿಷಯ ಅಂತಾನೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ನೀವು ಯಾವ ಯಾವ ಸಬ್ಜೆಕ್ಟ್ ಅನ್ನು ಅಧ್ಯಯನ ಮಾಡಿರುತ್ತೆ, ಫಾರ್ ಎಕ್ಸಾಂಪಲ್ ಸೋಷಿಯಲ್ ಬ್ಯಾಕ್ಗ್ರೌಂಡ್ ಅವ್ರು ಯಾರು ಇರ್ತಾರೆ, ಸೋಷಿಯಲ್ ಬ್ಯಾಕ್ಗ್ರೌಂಡ್ ಅಂದ್ರೆ ಯಾರು ಇತಿಹಾಸ, ಪೊಲಿಟಿಕಲ್ ಮತ್ತೆ ಎಕನಾಮಿಕ್ಸ್ ಅವರೆಲ್ಲ ಯಾರು ಮಾಡ್ಕೊಂಡಿರ್ತಾರೆ ಡಿಗ್ರಿನಲ್ಲಿ ಅವರು ಆಗಿರ್ಬೋದು, ಮತ್ತೆ ಯಾರು ಕಾಮರ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ ಅವರು ಸೋಷಿಯಾಲಜಿಗೆ ಎಲಿಜಿಬಲ್ ಬರ್ತಾರೆ. ಸೋಷಿಯಲ್ ಸೈನ್ಸ್ ಸೋಷಿಯಲ್ ಸೈನ್ಸ್ ಅದಕ್ಕೆ ಬರ್ತದೆ. ಅಂದ್ರೆ ಸೈಕಾಲಜಿ ಜೊತೆಗೆ ಆ ಸೋಷಿಯಲ್ ಸೈನ್ಸ್ ಅನ್ನು ಸಹ ಏನ್ ಮಾಡ್ತಾರೆ, ಒಂದು ವಿಷಯವಾಗಿ ಅದನ್ನ ಬೋಧನೆ ಮಾಡಬಹುದು. ಸೊ ಅವ್ರಿಗೆ ಅದೊಂದು ಪೇಪರ್, ಸಪರೇಟ್ ಪೇಪರ್. ಇದನ್ನೆಲ್ಲ ನಾನು ಕಂಪ್ಲೀಟ್ ಆಗಿ ನಿಮಗೆ ಸಿಲೆಬಸ್ ಯಾವ್ಯಾವ್ದು ಯಾರ್ಯಾರಿಗೆ ಎಲಿಜಿಬಲ್ ಬರ್ತೀರಿ ಏನು ಅನ್ನೋದನ್ನು ಸಹ ನಾನು ಮುಂದಿನ ವಿಡಿಯೋಗಳ ತಿಳಿಸ್ಕೊಡ್ತೇನೆ. ಸೊ ಸೈ ಒಟ್ಟಾರೆಗೆ ಸೋಷಿಯಲ್ ಸೈನ್ಸ್ ಮತ್ತೆ ಈ ಒಂದು ಸೈಕಾಲಜಿ ಅನ್ನೋದನ್ನ ಮಿಕ್ಸಪ್ ಮಾಡಿ ಕೇಳುವುದನ್ನು ನಾವು ನೋಡ್ತೀವಿ. ಇನ್ನ ಸೈನ್ಸ್ ಅಂತ, ಸೈನ್ಸ್ ಮತ್ತೆ ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ವಿಷಯಗಳು ಅಂದ್ರೆ ಯಾರು ಡಿಗ್ರಿನಲ್ಲಿ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸು ಇವನ್ನೆಲ್ಲ ಓದ್ಕೊಂಡಿರ್ತಾರೆ, ಮ್ಯಾಥಮೆಟಿಕ್ಸು, ಅವರಿಗೆ ಫಿಸಿಕ್ಸು ಮತ್ತೆ ಮ್ಯಾಥಮೆಟಿಕ್ಸ್ ಅನ್ನೋದು ಒಂದು ವಿಷಯ, ಮತ್ತೆ ಬಯಾಲಜಿ ಮತ್ತೆ ಕೆಮಿಸ್ಟ್ರಿ ಅನ್ನೋದು ಒಂದು ವಿಷಯ. ಸೊ ಈ ರೀತಿ ಅವ್ರನ್ನ ನೇಮಕಾತಿಗಳನ್ನು ಮಾಡಬೇ ಮಾಡುವಂಥ ಪ್ರಕ್ರಿಯೆ ನಮ್ಮಲ್ಲಿದೆ. ಸೊ ಅದನ್ನು ಸಹ ನಾನು ತಿಳಿಸ್ಕೊಡ್ತೇನೆ. ಸೈಕಾಲಜಿ ಒಟ್ಟು ಸೈಕಾಲಜಿ ಜೊತೆಗೆ ಸೈನ್ಸ್ ವಿಷಯವನ್ನು ಸಹ ಪ್ರಶ್ನೆಯನ್ನು ಸೇರಿಸಿ ಪೆಡಗಾಗಿನಲ್ಲಿ ಪ್ರಶ್ನೆಗಳನ್ನು ಮಾಡ್ತಾರೆ. ಇನ್ನ ಯಾರ್ಯಾರು ಭಾಷಾ ಶಿಕ್ಷಕರಾಗಕ್ಕೆ ಪ್ರ ಒಂದು ಪ್ರಯತ್ನ ಪಡ್ತಾ ಇರ್ತಾರೆ ಅವರಿಗೆ ಕನ್ನಡ ಮತ್ತೆ ಇಂಗ್ಲಿಷ್, ಅದರ ಜೊತೆ ಉರ್ದು ಆಗಿರಲಿ, ಮತ್ತೆ ಮರಾಠಿ ಆಗಿರಲಿ, ಮತ್ತೆ ಯಾವುದೇ ಒಂದು ಭಾಷೆ ಆಗಿರಲಿ, ಅದರಲ್ಲೂ ಸಹ ಏನ್ ಮಾಡ್ತಾರೆ, ಪೆಡಗಾಗಿಯನ್ನ ಮಕ್ಕಳ ಒಂದು ಅಭಿವೃದ್ಧಿ ಮತ್ತು ಪೆಡಗಾಗಿ ಅಂತ ಏನ್ ಬರುತ್ತೆ ಅದರ ಒಂದು ಸಂಬಂಧಿತ ವಿಷಯಗಳನ್ನು ಸಹ ಕೇಳೋದು ಉಂಟು. ಸೊ ಒಟ್ಟಾರೆಗೆ ಸೈಕಾಲಜಿ ಮೊದಲನೇ ಪಾಠದಿಂದ ಹಿಡಿದು ಕೆಲವೊಂದು ಪುಸ್ತಕಗಳಲ್ಲಿ ಒಂದರಿಂದ ಏಳು ಚಾಪ್ಟರ್ ಅಂತ ನಾವು ನೋಡ್ತೀವಿ. ಒಂದರಿಂದ ಏಳು ಚಾಪ್ಟರ್ ನಾವು ಕೆಲವೊಂದು ಪುಸ್ತಕಗಳನ್ನು ನೋಡ್ತೇವೆ. ಇನ್ನು ಕೆಲವು ಪುಸ್ತಕಗಳಲ್ಲಿ ಒಂದರಿಂದ ಒಂಬತ್ತು ಚಾಪ್ಟರ್ ಅಂತ ನಾವು ನೋಡ್ತೇವೆ. ಒಟ್ಟಾರೆಗೆ ಕರಿಕ್ಯುಲಮ್ ಪ್ರಕಾರ, ಸಿಲೆಬಸ್ ಪ್ರಕಾರ, ಆಸ್ ಪರ್ ಸಿಲೆಬಸ್ ಪ್ರಕಾರ ಒಂದಷ್ಟು ಟಾಪಿಕ್ಗಳು ಯಾವುದೋ ವಿಚಾರವನ್ನ ಬಿಡೋದು ಇಲ್ಲದಿರ ಮೊದಲನೇ ವಿಚಾರ ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ ಅಲ್ಲಿಂದ ತೆಗೆದುಕೊಂಡು ಲಾಸ್ಟ್ವರೆಗೂ ಸಹ ನಮ್ಮ ಸಾಮೂಹಿಕ ತರಗತಿಗಳ ಕೊಠಡಿಗಳಲ್ಲಿ ನಾವು ಹೆಂಗೆ ಹೆಂಗೆ ಬರಬೇಕು, ಮೌಲ್ಯಮಾಪನ ಎಂದ್ರ ಎಂದರೆ ಏನು, ಮತ್ತು ಮೌಲ್ಯಮಾಪನ ಪ್ರಕ್ರಿಯೆಗಳೆಂದರೆ ಏನು, ಇವನ್ನೆಲ್ಲವೂ ಸಹ ನಾವು ಈ ಒಂದು ಸಿಲೆಬಸ್ ಅಲ್ಲಿ ನಾವು ತಿಳ್ಕೊಂತೀವಿ. ಅದರ ಜೊತೆಗೆ ಈ ಒಂದು ಸೈಕಾಲಜಿ ಅನ್ನುವಂಥ ಸಬ್ಜೆಕ್ಟು ಸೈಕಾಲಜಿ, ಈ ಒಂದು ಸೈಕಾಲಜಿ ಅನ್ನೋ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತ ಶೈಕ್ಷಣಿಕ ಮನೋವಿಜ್ಞಾನಗಳ ಕೊಡುಗೆಗಳೇನು, ಮತ್ತೆ ವೈಯಕ್ತಿಕ ಭಿನ್ನತೆಗಳಂದ್ರೆ ಏನು, ಪ್ರಯೋಗಗಳಂದ್ರೆ ಪ್ರಯೋಗಗಳು ಯಾವ್ಯಾವ ರೀತಿ ಪ್ರಯೋಗಗಳು ಮಾಡಿದ್ದಾರೆ, ಅಥವಾ ಆ ಪ್ರಯೋಗಗಳನ್ನ ತರಗತಿಗಳಲ್ಲಿ ಶಿಕ್ಷಕರು ಯಾವ್ಯಾವ ರೀತಿ ಅಳವಡಿಸಿಕೊಳ್ಬೇಕು ಅನ್ನುವಂಥ ಒಂದು ವಿಚಾರಗಳನ್ನು ಸಹ ಕಂಪ್ಲೀಟ್ ಆಗಿ ತಿಳಿಸ್ಕೊಡುವಂಥ ಒಂದು ಸಬ್ಜೆಕ್ಟು ನಮ್ಮ ಎಜುಕೇಶನಲ್ ಸೈಕಾಲಜಿ ಆಗಿರುತ್ತೆ. ಇದಿಷ್ಟು ಒಂದು ಸೈಕಾಲಜಿ ಮತ್ತೆ ಈ ಒಂದು ಯಾವ್ಯಾವ ಪರೀಕ್ಷೆಗೆ ಎಷ್ಟೆಷ್ಟು ಇಂಪಾರ್ಟೆಂಟ್ ಇರುತ್ತೆ ಅನ್ನೋದು ವಿಚಾರಗಳನ್ನ ನಾನು ಈಗಾಗಲೇ ನಿಮ್ಗೆ ಅದನ್ನು ತಿಳಿಸ್ಕೊಟ್ಟಿದ್ದೇನೆ. ಇನ್ನ ಮುಂದಿನ ತರಗತಿನಲ್ಲಿ ನಾನು ನಿಮಗೆ ಮೊದಲನೇ ಚಾಪ್ಟರ್ ಆಗಿರ್ತಕ್ಕಂಥ ಶೈಕ್ಷಣಿಕ ಮನೋ ಶೈಕ್ಷಣಿಕ ಮನೋವಿಜ್ಞಾನ ಎಂದರೇನು, ಅದರಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಏನು, ಮತ್ತೆ ಶೈಕ್ಷಣಿಕ ಮನೋವಿಜ್ಞಾನ ಮೊದಲು ಅದರ ಶಾರೀರಿಕ ಶಾಸ್ತ್ರ ಅಂತ ಕರಿತಾ ಇದ್ರು, ಮತ್ತೆ ಅದನ್ನ ಯಾಕೆ ಸೈನ್ಸ್ ಅಂತ ಕರೆದ್ರು, ಮತ್ತೆ ಅದಕ್ಕೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಕೊಡುಗೆಗಳೇನು, ವಿಜ್ಞಾನಿಗಳು ಯಾವ್ಯಾವ ರೀತಿ ಪ್ರಯೋಗ ಮಾಡಿಕೊಂಡ್ರು, ಅವರು ಯಾವ್ಯಾವ ಒಂದು ಪುಸ್ತಕಗಳನ್ನು ಬರೆದ್ರು, ಅದು ಹೇಗೆ ಅಭಿವೃದ್ಧಿಯಾಗಿ ಈಗ ಬಂದು ಅದು ನಿಂತಿದೆ ಇಪ್ಪತ್ತನೇ ಶತಮಾನ ಇಪ್ಪತ್ತೊಂದನೇ ಶತಮಾನದಲ್ಲಿ, ಪ್ರತಿಯೊಂದನ್ನು ಸಹ ನಾನು ನಿಮಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಮುಂದಿನ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತೇನೆ. ಸೊ ಓವರಾಗಿ ಈ ಒಂದು ವಿಡಿಯೋ ಒಂದು ಸ್ವಲ್ಪ ಮಟ್ಟಕ್ಕಾದ್ರೂ ನಿಮ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿರುತ್ತೆ ಅಂತ ಭಾವಿಸ್ತಾ ನನ್ನ ಒಂದು ಈ ಒಂದು ವಿಡಿಯೋನ ನೋಡಿದಂಥ ಎಲ್ಲರಿಗೂ ಸಹ ಧನ್ಯವಾದಗಳು. Thank you so much.